ಆಕ್ಟ್ 3, ಒಥೆಲ್ಲೋನ ದೃಶ್ಯ 1. ಇದು ಒಂದು ಸಂಕ್ಷಿಪ್ತ ಆದರೆ ಪ್ರಮುಖ ದೃಶ್ಯವಾಗಿದ್ದು ಅದು ತೆರೆದುಕೊಳ್ಳುವ ನಾಟಕಕ್ಕೆ ಪದರಗಳನ್ನು ಸೇರಿಸುತ್ತದೆ. ಇದು ಸೈಪ್ರಸ್ನ ಕೋಟೆಯ ಹೊರಗೆ ಬೆಳಿಗ್ಗೆ ನಡೆಯುತ್ತದೆ ಮತ್ತು ಕಳೆದುಹೋದ ಸ್ಥಾನವನ್ನು ಮರಳಿ ಪಡೆಯಲು ಕ್ಯಾಸಿಯೋನ ಹತಾಶ ಪ್ರಯತ್ನಗಳನ್ನು ಒಳಗೊಂಡ ಉಪಕಥೆಯ ಮೇಲೆ ಕೇಂದ್ರೀಕರಿಸುತ್ತದೆ. ಈ ದೃಶ್ಯವು ಉದ್ವೇಗ, ಹಾಸ್ಯ ಮತ್ತು ಕುಶಲತೆಯ ಕ್ಷಣಗಳನ್ನು ಪರಿಚಯಿಸುತ್ತದೆ, ನಂತರದ ನಾಟಕೀಯ ಘಟನೆಗಳಿಗೆ ವೇದಿಕೆಯನ್ನು ಹೊಂದಿಸುತ್ತದೆ. ಒಥೆಲ್ಲೋ ಮತ್ತು ಡೆಸ್ಡೆಮೋನಾರನ್ನು ಸೆರೆನೇಡ್ ಮಾಡಲು ಕ್ಯಾಸಿಯೋ ಸಂಗೀತಗಾರರ ಸಹಾಯವನ್ನು ಪಡೆದುಕೊಳ್ಳುವುದರೊಂದಿಗೆ ದೃಶ್ಯವು ಪ್ರಾರಂಭವಾಗುತ್ತದೆ, ಒಥೆಲ್ಲೋನ ವಿಶ್ವಾಸವನ್ನು ಮರಳಿ ಗೆಲ್ಲುವ ಆಶಯದೊಂದಿಗೆ. ಈ ನಡವಳಿಕೆ ತನ್ನ ಪಶ್ಚಾತ್ತಾಪ ಮತ್ತು ಭಕ್ತಿಯನ್ನು ತಿಳಿಸುತ್ತದೆ ಎಂದು ಕ್ಯಾಸಿಯೋ ನಂಬುತ್ತಾರೆ. ಆದಾಗ್ಯೂ, ಒಥೆಲ್ಲೋನ ಸೇವಕ ಹೊರಗೆ ಬಂದು ಸಂಗೀತಗಾರರನ್ನು ನಿಲ್ಲಿಸಲು ಕೇಳಿದಾಗ ಯೋಜನೆಯು ಹಿನ್ನಡೆಯಾಗುತ್ತದೆ. ಈ ಕ್ಷಣವು ಲಘು ಹೃದಯದ, ಬಹುತೇಕ ಹಾಸ್ಯಮಯ ಟೋನ್ ಅನ್ನು ಪರಿಚಯಿಸುತ್ತದೆ ಏಕೆಂದರೆ ಸಂಗೀತಗಾರರನ್ನು ತ್ವರಿತವಾಗಿ ವಜಾಗೊಳಿಸಲಾಗುತ್ತದೆ. ಇದು ಕ್ಯಾಸಿಯೋನ ತಪ್ಪು ಲೆಕ್ಕಾಚಾರ ಮತ್ತು ಹತಾಶೆಯನ್ನು ಎತ್ತಿ ತೋರಿಸುತ್ತದೆ, ಅವನು ತನ್ನ ಗೌರವವನ್ನು ಪುನಃಸ್ಥಾಪಿಸಲು ಸ್ಟ್ರಾಗಳನ್ನು ಹಿಡಿಯುತ್ತಿದ್ದಾನೆ ಎಂದು ತೋರಿಸುತ್ತದೆ. ಸ್ವಲ್ಪ ಸಮಯದ ನಂತರ, ಕ್ಯಾಸಿಯೋ ಇಯಾಗೋನ ಹೆಂಡತಿ ಮತ್ತು ಡೆಸ್ಡೆಮೋನಾಳ ಅಟೆಂಡೆಂಟ್ ಎಮಿಲಿಯಾಳನ್ನು ಭೇಟಿಯಾಗುತ್ತಾನೆ. ಡೆಸ್ಡೆಮೋನಾ ಅವರೊಂದಿಗೆ ಖಾಸಗಿಯಾಗಿ ಭೇಟಿ ಮಾಡಲು ಸಹಾಯ ಮಾಡುವಂತೆ ಎಮಿಲಿಯಾಳನ್ನು ಬೇಡಿಕೊಳ್ಳುತ್ತಾನೆ, ಅವಳು ಒಥೆಲ್ಲೋನನ್ನು ಕ್ಷಮಿಸಲು ಮನವೊಲಿಸಬಹುದು ಎಂದು ನಂಬುತ್ತಾಳೆ. ಎಮಿಲಿಯಾ ಸಹಾಯ ಮಾಡಲು ಒಪ್ಪುತ್ತಾಳೆ, ಡೆಸ್ಡೆಮೋನಾ ಈಗಾಗಲೇ ಅವನ ಪರವಾಗಿ ಅನುಕೂಲಕರವಾಗಿ ಮಾತನಾಡಲು ಒಲವು ತೋರುತ್ತಾಳೆ ಎಂದು ಭರವಸೆ ನೀಡುತ್ತಾಳೆ. ಈ ಸಂವಹನವು ಡೆಸ್ಡೆಮೋನಾಳ ಸದ್ಭಾವನೆಯ ಮೇಲೆ ಕ್ಯಾಸಿಯೋನ ಅವಲಂಬನೆಯನ್ನು ತೋರಿಸುತ್ತದೆ, ಜೊತೆಗೆ ಮಧ್ಯವರ್ತಿಯಾಗಿ ಎಮಿಲಿಯಾ ಪಾತ್ರವನ್ನು ತೋರಿಸುತ್ತದೆ. ಎಮಿಲಿಯಾಳ ಒಳಗೊಳ್ಳುವಿಕೆ ಬರಲಿರುವ ಕುಶಲತೆಯ ಬಗ್ಗೆಯೂ ಸುಳಿವು ನೀಡುತ್ತದೆ, ಏಕೆಂದರೆ ಅವಳು ತಿಳಿಯದೆ ಇಯಾಗೊನ ದೊಡ್ಡ ಯೋಜನೆಯಲ್ಲಿ ಪ್ಯಾದೆಯಾಗುತ್ತಾಳೆ. ಈ ದೃಶ್ಯವು ಇಯಾಗೋವನ್ನು ಸಹ ಒಳಗೊಂಡಿದೆ, ಅವರು ಸಹಾಯಕ ಸ್ನೇಹಿತನ ಪಾತ್ರವನ್ನು ಮುಂದುವರಿಸುತ್ತಾರೆ. ಅವರು ಕ್ಯಾಸಿಯೋಗೆ ಎಲ್ಲವೂ ಕಾರ್ಯರೂಪಕ್ಕೆ ಬರಲಿದೆ ಎಂದು ಭರವಸೆ ನೀಡುತ್ತಾರೆ ಮತ್ತು ಡೆಸ್ಡೆಮೋನಾ ಅವರೊಂದಿಗೆ ಮಾತನಾಡಲು ಅವನ ಯೋಜನೆಯನ್ನು ಮುಂದುವರಿಸಲು ಪ್ರೋತ್ಸಾಹಿಸುತ್ತಾರೆ. ಕ್ಯಾಸಿಯೋನ ಪ್ರತಿಷ್ಠೆಯನ್ನು ಇನ್ನಷ್ಟು ಹಾಳುಮಾಡಲು ಇಯಾಗೋ ಈವೆಂಟ್ಗಳನ್ನು ಆಯೋಜಿಸುತ್ತಿದ್ದಾನೆ ಎಂದು ಪ್ರೇಕ್ಷಕರಿಗೆ ತಿಳಿದಿರುವಾಗಲೂ ಇಯಾಗೋ ಅವರ ಸ್ಪಷ್ಟ ಬೆಂಬಲವು ಕ್ಯಾಸಿಯೋ ಅವರ ಮೇಲಿನ ನಂಬಿಕೆಯನ್ನು ಗಾಢಗೊಳಿಸುತ್ತದೆ. ಈ ದ್ವಂದ್ವತೆ ಇಯಾಗೋ ಮೇಲ್ನೋಟಕ್ಕೆ ಸಹಾಯಕವಾಗಿದ್ದರೂ ಅದರ ಕೆಳಗೆ ದುರುದ್ದೇಶಪೂರಿತವಾಗಿದೆ, ಪ್ರೇಕ್ಷಕರನ್ನು ತೊಡಗಿಸಿಕೊಳ್ಳುವ ನಾಟಕೀಯ ವ್ಯಂಗ್ಯದ ಪದರವನ್ನು ಸೇರಿಸುತ್ತದೆ. ಖ್ಯಾತಿ ಮತ್ತು ಕುಶಲತೆಯ ವಿಷಯಗಳು ಈ ದೃಶ್ಯಕ್ಕೆ ಕೇಂದ್ರವಾಗಿದೆ. ಕ್ಯಾಸಿಯೋ ತನ್ನ ಗೌರವವನ್ನು ಮರಳಿ ಪಡೆಯುವ ಹತಾಶೆಯು ಅವನ ಖ್ಯಾತಿಯು ಅವನಿಗೆ ಎಷ್ಟು ಅರ್ಥವಾಗಿದೆ ಎಂಬುದನ್ನು ಪ್ರತಿಬಿಂಬಿಸುತ್ತದೆ. ಅದೇ ಸಮಯದಲ್ಲಿ, ಐಯಾಗೋ ಅವರ ಸೂಕ್ಷ್ಮ ಕುಶಲತೆಯು ನಂಬಿಕೆಯನ್ನು ಎಷ್ಟು ಸುಲಭವಾಗಿ ಬಳಸಿಕೊಳ್ಳಬಹುದು ಎಂಬುದನ್ನು ತೋರಿಸುತ್ತದೆ. ಈ ದೃಶ್ಯವು ಕಾಣಿಸಿಕೊಳ್ಳುವಿಕೆ ಮತ್ತು ವಾಸ್ತವದ ನಡುವಿನ ಬೆಳೆಯುತ್ತಿರುವ ವಿಭಜನೆಯನ್ನು ಬಲಪಡಿಸುತ್ತದೆ, ಏಕೆಂದರೆ ಕ್ಯಾಸಿಯೋ ಮತ್ತು ಎಮಿಲಿಯಾ ಪಾತ್ರಗಳು ಇಯಾಗೋ ಅವರ ನಿಜವಾದ ಉದ್ದೇಶಗಳ ಬಗ್ಗೆ ತಿಳಿದಿಲ್ಲ.
ಆಕ್ಟ್ 3, ದೃಶ್ಯ 1 ಒಂದು ಸಣ್ಣ ಮಧ್ಯಂತರದಂತೆ ತೋರಬಹುದು, ಇದು ಕಥಾವಸ್ತುವನ್ನು ಮುಂದಕ್ಕೆ ಚಲಿಸುವಲ್ಲಿ ಗಮನಾರ್ಹವಾಗಿದೆ. ಇದು ಕ್ಯಾಸಿಯೋ ಮತ್ತು ಡೆಸ್ಡೆಮೋನಾ ನಡುವಿನ ನಿರ್ಣಾಯಕ ಸಂಭಾಷಣೆಗೆ ವೇದಿಕೆಯನ್ನು ಹೊಂದಿಸುತ್ತದೆ, ಇಯಾಗೊ ನಂತರ ಒಥೆಲ್ಲೋನ ಅಸೂಯೆಯನ್ನು ಉತ್ತೇಜಿಸಲು ತಿರುಚುತ್ತಾನೆ. ಈ ದೃಶ್ಯವು ಲಘುತೆ ಮತ್ತು ಮಾನವೀಯತೆಯ ಸಂಕ್ಷಿಪ್ತ ಕ್ಷಣವನ್ನು ಸಹ ಒದಗಿಸುತ್ತದೆ, ನಂತರ ಬರುವ ಗಾಢವಾದ, ಹೆಚ್ಚು ತೀವ್ರವಾದ ದೃಶ್ಯಗಳೊಂದಿಗೆ ವ್ಯತಿರಿಕ್ತವಾಗಿದೆ. ಕೊನೆಯಲ್ಲಿ, ಒಥೆಲ್ಲೋ ಪಾತ್ರಗಳು ಮತ್ತು ಥೀಮ್ಗಳನ್ನು ಅಭಿವೃದ್ಧಿಪಡಿಸುವಲ್ಲಿ ಈ ದೃಶ್ಯವು ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಕ್ಯಾಸಿಯೋನ ದುರ್ಬಲತೆ, ಇಗೊನ ದ್ವಂದ್ವತೆ ಮತ್ತು ಎಮಿಲಿಯಾಳ ಅರಿಯದ ಒಳಗೊಳ್ಳುವಿಕೆ ಎಲ್ಲವೂ ತೆರೆದುಕೊಳ್ಳುವ ದುರಂತಕ್ಕೆ ಕೊಡುಗೆ ನೀಡುತ್ತವೆ. ಅದರ ಲಘುವಾದ ಕ್ಷಣಗಳು ಮತ್ತು ಆಧಾರವಾಗಿರುವ ಉದ್ವೇಗದ ಮಿಶ್ರಣದ ಮೂಲಕ, ಆಕ್ಟ್ 3, ದೃಶ್ಯ 1 ನಾಟಕದಲ್ಲಿನ ವೈಯಕ್ತಿಕ ಮತ್ತು ರಾಜಕೀಯ ಸಂಘರ್ಷಗಳ ನಡುವಿನ ಅಂತರವನ್ನು ಸೇತುವೆ ಮಾಡುತ್ತದೆ, ಪ್ರೇಕ್ಷಕರು ಕಥೆಯ ಫಲಿತಾಂಶದಲ್ಲಿ ಹೂಡಿಕೆ ಮಾಡುವುದನ್ನು ಖಚಿತಪಡಿಸುತ್ತದೆ.